Thank you. So ಎಲ್ಲರಿಗೂ ನಮಸ್ತೆ, ಯೂಟ್ಯೂಬ್ ನಲ್ಲಿ ನೋಡ್ತಾ ಇರುವವರಿಗೂ ಕೂಡ. ಸೊ ಇದು ನಮ್ಮ ವಾರದ ಸಾಮೂಹಿಕ ಧ್ಯಾನದ ವಿಶೇಷ ಸಂದರ್ಭದಲ್ಲಿ ನಾವೊಂದು ಸಣ್ಣ ಪ್ರಶ್ನೋತ್ತರಕ್ಕೋಸ್ಕರ ಪ್ರತಿ ವಾರ ಸಮಯ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಇವತ್ತು ಕೂಡ ಸೇರ್ಕೊಂಡಿದ್ದೀವಿ. ಸೊ ಆಲ್ರೆಡಿ ಬಂದಿರುವ ಒಂದೆರಡು ಪ್ರಶ್ನೆಗಳನ್ನು ನೋಡಿಕೊಂಡು ಆಮೇಲೆ ಮುಂದೆ ನಮ್ಮ ಸದಸ್ಯರದ್ದೇನಾದ್ರೂ ವಿಷಯಗಳಿದ್ರೆ ನೋಡೋಣ. ಓಕೆ, ಆ ಪ್ರಶ್ನೆಗಳು ಏನು ಅಂದ್ರೆ ಒಂದ್ ನಿಮಿಷ, let me open. C, ಮೊದಲನೇದು ಚೆನ್ನಾಗಿ ನಿದ್ದೆ ಬರ್ತಾ ಇಲ್ಲ ಅಂತ ಒಬ್ರು ಕೇಳಿದ್ದಾರೆ. ಇನ್ನೊಬ್ರು ಓವರ್ ಥಿಂಕಿಂಗ್ ಮತ್ತು ಬಿ ಪಿ ಜಾಸ್ತಿ ಅಂತ ಕೇಳಿದ್ದಾರೆ. ಇದೆಲ್ಲದೂ ಕೂಡ ಆಲ್ಮೋಸ್ಟ್ ಒಂದೇ ತರಹದ ಸಮಸ್ಯೆಗಳು. ಎಸ್ಪೆಷಲಿ ಓವರ್ ಥಿಂಕಿಂಗು ಮತ್ತೆ ಸ್ಲೀಪಿಂಗ್, ನಿದ್ರೆ ಚೆನ್ನಾಗಿ ಬರ್ದೇ ಇರೋದು ಆಲ್ಮೋಸ್ಟ್ ಒಂದಕ್ಕೊಂದು ಕಾಮನ್ ಇರುತ್ತೆ. ನಿದ್ರೆ ಸ್ವಲ್ಪ ಬರ್ಲಿಲ್ಲ ಅಂದ್ರೆ ಓವರ್ ಥಿಂಕಿಂಗ್ ಶುರುವಾಗುತ್ತೆ. ಓವರ್ ಥಿಂಕಿಂಗ್ ಶುರುವಾಗ್ಲಿ ಶುರುವಾಯ್ತು ಅಂದ್ರೆ ನಿದ್ದೆ ಬರೋದಿಲ್ಲ. ಅದ್ರ ಜೊತೆಗೆ ಆ ಏನು ಬಿ ಪಿ ಅದರದ್ದೆಲ್ಲ ಸಮಸ್ಯೆಗಳು ಆ ಜೊತೆ ಜೊತೆಗೆ ಒಂದೊಂದಾಗಿ ಸೇರ್ಕೊಳ್ಳುತ್ತೆ. ಆ ಇದಕ್ಕೆ ಬಹು ಮುಖ್ಯವಾಗಿ ಮಾಡ್ಬೇಕಾಗಿರುವ ಪರಿಹಾರ ಅಂದ್ರೆ, ನೀವಿವಾಗ ಪರಿವಾರದ ಸದಸ್ಯರಾಗಿರುವುದರಿಂದ ರೆಗ್ಯುಲರ್ ನಿಮ್ಮ ನಮ್ಮ ಚಟುವಟಿಕೆಗಳಲ್ಲಿ ಭಾಗವಹಿಸಿದರೆ ಸಾಕು. ಒಂದ್ ಸ್ವಲ್ಪ ಸ್ಟ್ರಾಂಗ್ ಇಂಟೆನ್ಷನ್ ಇಟ್ಕೊಂಡು, ಅಂದ್ರೆ ನಾನು ಸಂಪೂರ್ಣ ನ್ಯಾಚುರಲ್ ಆಗಿ ಹೆಲ್ತಿಯಾಗಿ ನಿದ್ದೆ ಮಾಡೋದು, ನನ್ನ ಆರೋಗ್ಯ ಎಲ್ಲ ತುಂಬಾ ಚೆನ್ನಾಗಿರ್ಬೇಕು ಅನ್ನುವ ದೃಢ ವಿಶ್ವಾಸದಿಂದ ನೀವು ಕಾರ್ಯಕ್ರಮದ ಜೊತೆಗೆ ಪ್ರತಿ ದಿವಸ ಏನ್ ನಡೀತಾ ಇರುತ್ತೆ ಪರಿವಾರದ ಕಾರ್ಯಕ್ರಮ, ಅದ್ರ ಜೊತೆಗೆ ಪೂರ್ತಿ ಇನ್ವಾಲ್ವ್ ಆದ್ರೆ ಅದೇ ನಿಮಗೆ ಬೇಕಾದಷ್ಟು ನ್ಯಾಚುರಲ್ ಆಗಿರುವಂತಹ ಒಂದು ಆ ಟ್ರೀಟ್ಮೆಂಟ್ ತರಹ ಆಗತ್ತೆ. ಅಫ್ಕೋರ್ಸ್ ನಮ್ಮ ಶರೀರದಲ್ಲಿ ಆರೋಗ್ಯದ ಶಕ್ತಿ ಯಾವಾಗ್ಲೂ ಜಾಗೃತವಾಗಿರುತ್ತೆ ಅಲ್ವಾ? ಕೈ ಕುಯ್ದು ಹೋದ್ರೆ ತಾನಾಗೆ ವಾಸಿ ಆಗತ್ತೆ. ಶರೀರದ ಒಳಗಡೆ ಆರೋಗ್ಯ ತಾನಾಗಿದೆ. ಆದ್ರೆ ನಾವು ಆ ಆರೋಗ್ಯದ ಸ್ಥಿತಿಯನ್ನ ನಮಗೆ ಉಪಯೋಗ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕೆಂದ್ರೆ ಮಾನಸಿಕವಾದಂತಹ ಡಿಸ್ಟರ್ಬೆನ್ಸ್ ಇಂದ, ಅಂದ್ರೆ ತುಂಬಾ ಒತ್ತಡ ಗಡಿಬಿಡಿ ಮಾಡ್ಕೊಳ್ಳೋದ್ರಿಂದ ಅನಾರೋಗ್ಯಕ್ಕೆ ಕಾರಣ ಆಗತ್ತೆ. ಸೊ ನೀವು ಪ್ರಶ್ನೆ ಕೇಳಿದವರು ಇತ್ತೀಚೆಗೆ ಪರಿವಾರದ ಒಳಗಡೆಗೆ ಬಂದಿದ್ದವರಾಗಿದ್ರಿಂದ don't worry, ನಿಮ್ಗೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಗಿಡ ನೆಟ್ರೆ ಅದ್ರದ್ದು ಫಲ ಬರ್ಲಿಕ್ಕೆ ಸಾಕಷ್ಟು ಸಮಯ ಬೇಕಲ್ವಾ? ಅದೇ ತರಹ ನಮ್ಮ ಆ ಸಾಧನೆ ನಿಧಾನಕ್ಕೆ ಶುರು ಮಾಡ್ಕೊಂಡು ಮುಂದೆ ಹೋಗ್ತಾ ಹೋಗ್ತಾ ಇದ್ದಾಗೆ ನಿಮ್ಗೆ ಬೇಕಾದಷ್ಟು ಇದ್ರದ್ದೆಲ್ಲ ಪ್ರಯೋಜನವಾಗಲಿಕ್ಕೆ ದಾರಿ ಆಗತ್ತೆ. ಸೊ ಡೈರೆಕ್ಟ್ ಉತ್ತರ ಹೇಳ್ಬೇಕಂದ್ರೆ, ಸದ್ಯಕ್ಕೆ ನೀವು ಪ್ರತಿ ದಿವಸದ ಆರೂವರೆಯ ತರಗತಿಗಳಲ್ಲಿ ಭಾಗವಹಿಸ್ತಾ ಇರಿ, ಜೊತೆಗೆ ಯೋಗ ನಿದ್ರಾಭ್ಯಾಸ ಮಾಡಿ, ನಿಮ್ಮ ಟರ್ಮ್ ಬಂದಾಗ ಪ್ರಾಣಾಯಾಮ ಅದನ್ನೆಲ್ಲ ಕಲ್ತ್ಕೊಳ್ಳಿ. ಸೊ ಒಂದೆರಡು ತಿಂಗಳಾಗುವಷ್ಟೊತ್ತಿಗೆ ನಿಮ್ಗೆ ತುಂಬಾ ನ್ಯಾಚುರಲ್ ಆಗಿ ಹೆಲ್ತಿ ಆಗಿರುವಂತಹ ಸ್ಥಿತಿ ಖಂಡಿತ ಬರುತ್ತೆ. ಧನ್ಯವಾದ. ಸೊ ಇವಾಗ ಇಲ್ಲಿದ್ದವರು ಆಲ್ರೆಡಿ ನೀವ್ ಯಾರಾದ್ರೂ ಏನಾದ್ರೂ ಪ್ರಶ್ನೆಗಳನ್ನ ಕೇಳಲಿಕ್ಕಿದ್ದವರು ನಿಮ್ಮ ಮೈಕನ್ನ ಅನ್ಮ್ಯೂಟ್ ಮಾಡಿಕೊಂಡು ಆ ಕೇಳ್ಬಹುದು. ನಿಮ್ಮ ಮೈಕ್ ಅನ್ಮ್ಯೂಟ್ ಮಾಡ್ತೀನಿ, ದಯವಿಟ್ಟು ಎಲ್ರು ನಿಮ್ಮ ವಿಡಿಯೋವನ್ನ ಆನ್ ಮಾಡಿದ್ರೆ ಚೆನ್ನಾಗಿರತ್ತೆ. ಅಥವಾ ನಿಮ್ಮ ಏನಾದ್ರೂ ಶೇರಿಂಗ್ಸ್ ಇದ್ರೆ, ನಿಮ್ಮ ಅನಿಸಿಕೆಗಳಿದ್ರೆ, ಈಗ ನಿದ್ದೆ ಬಗ್ಗೆ ಪ್ರಶ್ನೆ ಕೇಳಿದ್ರು, ನಿನ್ನೆ ಯಾರೋ ಹೇಳಿದ್ರಿ ನಿದ್ದೆ ಬಗ್ಗೆ ಎಲ್ಲ ಅಲ್ವಾ, ಆತರ ನಿಮ್ಗೆ ಆ ಪರಿವಾರದಿಂದ ಏನ್ ಪ್ರಯೋಜನವಾಗ್ತಾ ಇದೆ, ಅಥವಾ ನೀವು ಕೇಳಬೇಕಾಗಿರುವ ಪ್ರಶ್ನೆ ಏನು, ಅಥವಾ ವಾರದ ಸಾಮೂಹಿಕ ಧ್ಯಾನದಿಂದ ನಿಮ್ಗೆ ಏನ್ ಪ್ರಯೋಜನ ಆಗ್ತಾ ಇದೆ, anything you want to share ನೀವು ಹಂಚ್ ಹಂಚ್ಕೋಬೇಕು ಅನ್ನುವಂತಹ ವಿಷಯಗಳನ್ನ ಹೇಳಲಿಕ್ಕೆ, ಪ್ರಶ್ನೆ ಕೇಳಲಿಕ್ಕೆ ಎಲ್ಲ ಅವಕಾಶ ಇರುತ್ತೆ. ಆದ್ರೆ ಬಹು ಮುಖ್ಯವಾಗಿದ್ದೇನಪ್ಪಾ ಅಂದ್ರೆ ಉದ್ದವಾಗಿ ಹೇಳಬೇಡಿ, ಶಾರ್ಟ್ ಟೈಮ್ ಅಲ್ಲಿ ಜಾಸ್ತಿ ಜನಕ್ಕೆ ಅವಕಾಶ ತಗೊಳ್ಳೋಣ. ಪ್ರಶ್ನೆಗಳು ಬಹಳಷ್ಟು ಜನಕ್ಕೆ ಇರುತ್ತಲ್ವಾ, ಆದ್ರಿಂದ ಆದಷ್ಟು ಚಿಕ್ಕದಾಗಿ ನಿಮ್ಮ ಪ್ರಶ್ನೆಗಳನ್ನ ಅಥವಾ ಶೇರಿಂಗ್ ಅನ್ನ ಮಾಡಿ ಒಳ್ಳೇದು. ನಾನು ಫಸ್ಟು ಮುರಳಿ ಅವ್ರ ಕಡೆ ಹೋಗೋಣ. ಹೇಳಿ ಮುರಳಿ, ನಮಸ್ತೆ, welcome. ಹೇಳಿ ಚಿಕ್ಕದಾಗಿ ನೀವೇನ್ ಹೇಳ್ಬೇಕು ಅಂತ.
ನಮಸ್- ನಮಸ್ತೆ ಗುರುಜಿ, ನಿಮ್ಮ ಕ್ಲಾಸಿಗೆ ಸೇರದ್ಮೇಲೆ ತುಂಬಾ ಆರೋಗ್ಯವಾಗಿದ್ದೀನಿ, ಮತ್ತೆ ತುಂಬಾ ನಿದ್ರೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಕೆಲಸದಲ್ಲೆಲ್ಲ ಯಶಸ್ಸಿದೆ, ತುಂಬಾ ಚೆನ್ನಾಗಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಳ್ಳೆ ನಿಮ್ ಕ್ಲಾಸ್ ತುಂಬಾ ಚೆನ್ನಾಗಿ ನಡೆದು ಬರ್ತಾ ಇದೆ, ಅದೊಂದು ತುಂಬಾ ಖುಷಿಯಾಗಿದೆ. ಮತ್ತೆ ನನ್ನ ಫ್ರೆಂಡ್ಸ್ ಸೇರ್ಕೋಬೇಕು ಅಂತ ಹೇಳಿದ್ದಾರೆ ಇವಾಗ ನನ್ನ ನೋಡ್ಬಿಟ್ಟು.
ಹಾ ಹಾ
ಮುಖದಲ್ಲಾಗಿರೋ ಬದಲಾವಣೆ, ಆರೋಗ್ಯದಲ್ಲ ಚೇತರಿಕೆ ಇದೆ, ತುಂಬಾ ಚೇತರಿಕೆ ಇದೆ, ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ.
ಓಕೆ, ಗ್ರೇಟ್. ಹ್ಮ್ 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 Okay, thank you Murali, thank you.
Thank you.
Yes, Pranamya Rao.
Jai Gurudev Guruji.
Jai Gurudev.
Guruji, ನಂಗೆ ಈ ಕ್ಲಾಸ್ ಸೇರಿದ ಮೇಲೆ ನಂದು ಪೀರಿಯಡ್ ಹೆಲ್ತ್ ತುಂಬಾ ಚೆನ್ನಾಗಾಗಿದೆ ಗುರುಜಿ. ನಂಗೆ ಸ್ವಲ್ಪ ಇರೆಗ್ಯುಲರ್ ಪೀರಿಯಡ್ಸ್ ಆಗ್ತಿತ್ತು, ಈಗ ಫುಲ್ ಕಂಪ್ಲೀಟ್ ಸರಿ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಹೊಟ್ಟೆ ನೋವೆಲ್ಲ ಏನೂ ಇಲ್ಲ, ಈಗ ಆರಾಮ ಇದ್ದೀನಿ.
ಮುಂಚೆ ಹೊಟ್ಟೆ ನೋವಿರೋದಾ?
ಆ, ತುಂಬಾ ಜೋರ್ ಹೊಟ್ಟೆ ನೋವು ಇರ್ತಿತ್ತು ಗುರುಜಿ, ಆ, ಈಗ ಇಲ್ಲ.
ಹ್ಮ್ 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 ಹಾ ಹಾ
ಮತ್ತೆ ತುಂಬಾ ಸ್ಟ್ರೆಸ್, ಇದು ಸ್ಟಡೀಸಲ್ಲೂ ತುಂಬಾ ಚೆನ್ನಾಗಿ ಮಾಡ್ತಿದ್ದೀನಿ, ಸ್ಟ್ರೆಸ್ ಎಲ್ಲ ಏನೂ ಆಗಲ್ಲ. ಆ, ಮತ್ತೆ ಸೋಷಿಯಲೈಸ್
ಏನ್ ಓದ್ತಾ ಇದ್ದೀರಿ ನೀವು ಪ್ರಣಮ್ಯ? ಪ್ರಣಮ್ಯ ಏನ್ ಓದ್ತಾ ಇದ್ದೀರಿ?
ಈಗ ಪಿ ಯು ಸಿ ಆಗಿ ಇನ್ನು ಇಂಜಿನಿಯರಿಂಗ್ ಮಾಡ್ಬೇಕು ಅಂತ ಇದ್ದೀನಿ ಗುರುಜಿ.
ಓ ಗ್ರೇಟ್. ಹಾ ಹಾ ಹ್ಮ್ ಹ್ಮ್
ನನಗೆ ಎಕ್ಸಾಮ್ ಟೈಮಲ್ಲಿ ಸೇರ್ಕೊಂಡಿದ್ದೆ ಕ್ಲಾಸಿಗೆ, ತುಂಬಾ ಚೆನ್ನಾಗಾಯ್ತು ಎಕ್ಸಾಮ್ ಎಲ್ಲ, ಒಳ್ಳೆ ಮಾರ್ಕ್.
ಹ್ಮ್ ಹ್ಮ್ ಓಕೆ ಓಕೆ
ನಂತರ ಸೊ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ.
ಓಕೆ.
ನಂತರ ನಾನು ಕ್ಲಾಸಿಗೆ ಸೇರಿದ್ಮೇಲೆ ನನ್ನ ಮನೆಯಲ್ಲೂ ತುಂಬಾ ಚೇಂಜಸ್ ಆಯ್ತು, ಮನೆಯವರಲ್ಲೆಲ್ಲ, ಫ್ಯಾಮಿಲಿ.
ಓಹೋ. ಹಾ ಹಾ ಮನೆಯಲ್ಲಿ ಹೇಗೆ ಚೇಂಜ್ ಆಯ್ತು ಅಂತ ಅನ್ಸುತ್ತೆ ನಿಮ್ಗೆ? ಸಾಧನೆ ಮಾಡಿದ್ ನೀವಲ್ವಾ?
ತುಂಬಾ ಗಲಾಟೆ ಗಲಾಟೆ ಇರ್ತಿತ್ತು ಮನೆಯಲ್ಲಿ, ಎಲ್ರು ಬೈಯೋದು ಈ ತರ ಎಲ್ಲ ಇತ್ತು.
ಹಾ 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 ಓ ಹಾಗೆ.
ಎಲ್ರು ತುಂಬಾ ಸಮಾಧಾನದಲ್ಲಿದ್ದಾರೆ.
ಓಕೆ ಓಕೆ ಅದು ಯಾಕಾಯ್ತು ಅಂತ ಹಾಗೆ ನಾ ಕೇಳಿದ ಹಾಗೆ ನೀವು ಸಾಧನೆ ಮಾಡಿದ್ರೆ ನಿಮ್ಮಲ್ಲಿ ಬದಲಾವಣೆ ಬರ್ಬೇಕಲ್ಲ, ಮನೇಲಿ ಹೇಗೆ ಬದಲಾವಣೆ ಬಂತು ಅಂತ ನಿಮ್ಗೆ ಅನ್ನಿಸ್ತು ಅಂತ ಹಾಗೆ ಕೇಳಿದೆ.
ನಾನು ತುಂಬಾ ಚೇಂಜ್ ಆದೆ ಗುರುಜಿ, ಎಲ್ರನ್ನು ಟ್ರೀಟ್ ಮಾಡೋದ್ರಲ್ಲಿ, ಅದರಿಂದ ತುಂಬಾ change.
ಓಕೆ. ಹಾ ಹಾ ಹ್ಮ್ ಹ್ಮ್ Great, wonderful. Thank you Pranamya, thank you for sharing, wonderful sharing ಅದು. ಆಮೇಲೆ ನೆಕ್ಸ್ಟ್ ಸತ್ಯನಾರಾಯಣ ಹೆಚ್ ಜೆ ಮಾತಾಡ್ತೀರಾ?
ಜೈ ಗುರುದೇವ್.
ಜೈ ಗುರುದೇವ್.
ಗುರುಜಿ, ಆ, ಮತ್ತೇನಲ್ಲ, ಈ ಚಕ್ರಗಳಿದ್ದಾವಲ್ಲ,
ಹಾ
ಆ ನಾವು ಈ ಅವಳಿ ಹೃದಯ ಧ್ಯಾನದಲ್ಲಿ ಸಹಸ್ರಾರ ಮತ್ತೆ ಆ, ಹೃದಯ ಚಕ್ರದ ಒಂದು ಅದನ್ನ ಅನುಭವಿಸುವಂತ ಒಂದು ಆ, ಕ್ರಿಯೆಯನ್ನು ಮಾಡ್ತಾ ಇದ್ದೀವಿ.
ಹೌದು ಹ್ಮ್.
ಉಳಿದ ಚಕ್ರಗಳಿಂದ ಆ, ಅನುಭೂತಿಯನ್ನು ಅನುಭವಿಸುವಂತ ವಿಡಿಯೋಗಳು ಯಾವ್ದಾರು ಇದಾವ ಅಥವಾ ಕ್ಲಾಸಸ್ ಯಾವ್ದಾರು ಇದಾವ?
ಆ ಇಲ್ಲ, ಅದನ್ನ ನಾವು ಇಲ್ಲಿ ಅಳವಡಿಸಿಕೊಂಡಿಲ್ಲ. ಆ, ಈಗ ಮೇಜರ್ ಆಗಿ ಇವೆರಡು ಚಕ್ರಗಳು ಮೇಜರ್ ಚಕ್ರಗಳಾಗಿದ್ರಿಂದ ನಾವು ಅದೆರಡು ಚಕ್ರಗಳ ಎನರ್ಜಿಯನ್ನ ಜಾಸ್ತಿ ಎಕ್ಸ್ಪೀರಿಯನ್ಸ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಬೇರೆ ಚಕ್ರಗಳಿಗೂ ಕೂಡ ಆ ಬ್ಯಾಲೆನ್ಸ್ ಆಗೋದಕ್ಕೆ ದಾರಿ ಆಗತ್ತೆ ಅನ್ನೋದೊಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್, ಒಂದು ಬೇಸಿಕ್ ಮೆಡಿಟೇಷನ್ ಇದು. ಇದರಲ್ಲಿ ಇನ್ನೂ ಮತ್ತೆ ಹೈಯರ್ ಮೆಡಿಟೇಷನ್ಗಳು ಇರುತ್ತೆ, ನಾವು ಸದ್ಯ ಅದನ್ನ ಅಳವಡಿಸ್ಕೊಂಡಿಲ್ಲ, ಅದರಲ್ಲಿ ಇನ್ನೂ ಹೆಚ್ಚು ಯೂಸ್ ಆಗುತ್ತೆ. Thank you, good question. ಆ ಮಹಾಲಿಂಗೇಶ್.
ಜೈ ಗುರುದೇವ್, ನಮಸ್ತೆ.
ಜೈ ಗುರು, ನಮಸ್ತೆ.
ಇದು ಅಮೃತ ಭೋಜನದಲ್ಲಿ ನಾವು ಆ, ಆ, ತರಕಾರಿ ಈಗ ಬಟಾಟೆ, ಟೊಮೆಟೊ ತೆಗಿಬಾರದು. ಅದೇ ರೀತಿ ಕೆಲವು ಇನ್ನು ಕೂಡ ಇದೆ ಅಲ್ಲ ಗುರೂಜಿ?
ಹಾ, ಅದು ನಿಮ್ಗೆ ಇನ್ನೊಂದ್ ದಿವಸ ಕ್ಲಾಸ್ ಅಲ್ಲಿ ಶೇರ್ ಮಾಡ್ತೀನಿ.
ಅಂದ್ರೆ ನಾವು
ಆ ನಿಮ್ಗೆ ಇನ್ನೂ ಒಂದ್ ದಿವಸ ತುಂಬಾ ಹೇಳಲಿಕ್ಕಿದೆ ಆಹಾರದ ಬಗ್ಗೆ. ಓಕೆ,
ಸಣ್ಣ ಸಣ್ಣ ಒಂದು ಸಂಶಯ ಇದೆ ಆ, ಗುರೂಜಿ. ಇದು ಬೆಂಡೆಕಾಯಿ ಆಗ್ಬೋದಾ ಆಗ್ಬಾರ್ದಾ?
ಹಾ, ಆಗ್ಬಹುದು. ಬೆಂಡೆಕಾಯಿ ಪ್ರಾಣಿ ಪ್ರಾಣಭರಿತವಾದ ಆಹಾರ ತಗೋಬಹುದು, ನೋ ಪ್ರಾಬ್ಲಮ್.
ಬದನೆ ಆಗ್ಬಾರ್ದು.
ಬದನೆ ನೆಗೆಟಿವ್ ಪ್ರಾಣ ಅಂತ. ಹ್ಮ್, ನಿಮ್ಗೆ ಲಿಸ್ಟ್ ಕೊಟ್ಟಿತ್ತಲ್ವಾ, ಅದ್ರಲ್ಲಿ ಹೇಳ್ತಿದ್ದೀರಿ ಅಲ್ವಾ? ಗ್ರೇಟ್.
ಅದೇ ಕೆಲವು ಸಂಶಯ ಇತ್ತು ಗುರುಜಿ, ಹಾಗೆ ಕೇಳಿದೆ.
Okay okay, thank you.
ನಮಸ್ತೆ ನಮಸ್ತೆ.
ಆ ಲಿಸ್ಟ್ ಆ ಲಿಸ್ಟ್ ಇನ್ನೊಂದ್ಸಾರಿ ನೀಟಾಗಿ ಆ ಓದ್ಕೊಳ್ಳಿ ಆಯ್ತಾ, ಚೆನ್ನಾಗಾಗತ್ತೆ. Great, thank you.
okay.
ಆ ಎಸ್, ಬಸಂತಿ ನಾಯಕ್ ಮಾತಾಡ್ತೀರಾ? ಬಸಂತಿ ನಮಸ್ತೆ.
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ.
ಹಾ, welcome madam. Question sharing.
Guruji, ನಾನು ಹಾ ಸ- ಹಾ ಗುರುಜಿ, ನನಗೆ ಒಂದ್ ಎಂಟು ಹತ್ತು ದಿವಸದಿಂದ ಯಾವ್ದು ಕ್ಲಾಸ್ ಅಟೆಂಡ್ ಆಗಕ್ ಆಗಿರ್ಲಿಲ್ಲ ಗುರುಜಿ.
ಹಾ
ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತು ಗುರುಜಿ.
ಹ್ಮ್
ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಆ, ನಮ್ಮ ಮನೇಲಿ ಎಲ್ಲಾ ಫ್ಯಾಮಿಲಿ ಅನ್ಕೊಂಡಿದ್ರು ಆ ಸಮಸ್ಯೆ ಬಗ್ಗೆ ಹರಿಯಲ್ಲ, ಏನೋ ಅನಾಹುತ ಆಗತ್ತೆ, ಹೊಡೆದಾಟ ಆಗತ್ತೆ ಅಂತ ಹೇಳಿ.
ಹಾ ಹಾ ಹಾ
ನಮ್ದು ತಂಗಿ ಮಗ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದ, ಅದು ಇಂಟರ್ ಕಾಸ್ಟ್ ಮ್ಯಾರೇಜ್.
ಓಹೋ ಹಾ
ಅದು ಹೆಂಗ್ ಬಗೆಹರಿಸ್ಬೇಕಂತಾನೆ ಗೊತ್ತಾಗಿರ್ಲಿಲ್ಲ ಗುರುಜಿ. ನಾನು ಆರೂವರೆ ಕ್ಲಾಸ್ ಅಟೆಂಡ್ ಆಗ್ತಾ ಇದ್ದೆ, ನಮ್ ತಂಗಿ ಕಾಲ್ ಬಂತು, ಆ, ಇಲ್ಲ ಹಿಂಗಾಗಿದೆ, ಅವರೆಲ್ಲರೂ ಮನೆ ಕಡೆ ಎಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್
ನಾನು ಏನಾಗಲ್ಲ, ಹೆದ್ರಬೇಡ, ಒಳ್ಳೇದಾಗುತ್ತೆ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ.
ಹಾ
ಮತ್ತೆ ಅವ್ರ ಹತ್ರ ಇದೆಲ್ಲ ಹೇಳಕ್ ಆಗಲ್ಲ ಗುರುಜಿ, ಯಾಕಂದ್ರೆ ಅವ್ರದ್ದೆಲ್ಲ ನಂಬಲ್ಲ ಅವರು.
ಹೌದು ಹೌದು ಹ್ಮ್
ಆದ್ರೆ ನನ್ ಮನ್ಸೊಳಗೆ ನಾನ್ ಅನ್ಕೊಂಡೆ, ಇದು ಯಾವ್ದು ಸಮಸ್ಯೆನೇ ಆಗಲ್ಲ, ಒಂಥರ ಸಮಸ್ಯೆ ಎಲ್ಲ ಬಗೆಹರಿದು ಹೋಗುತ್ತೆ ಅಂತ ಹೇಳಿ ಅನ್ಕೊಂಡು ಗಟ್ಟಿ ಧೈರ್ಯ ಮಾಡ್ಕೊಂಡು ಹೋದ್ವಿ ಗುರುಜಿ.
ಹ್ಮ್ ಹಾ ಹಾ ಹಾ
ಆ ದಿನ ರಾತ್ರಿ ಮೂರ್ ಗಂಟೆವರೆಗೂ ಸ್ಟೇಷನ್ ಅಲ್ಲೇ ಇದ್ಕೊಂಡು ಎಲ್ಲ ಬಗೆಹರಿಸಿ ಬಂದ್ವಿ. ಇದು ಹತ್ತು ದಿನದಲ್ಲಿನೂ ಡೈಲಿ ನಾವು ಬೆಳಗ್ಗೆ ಬಂದು ವರ್ಕ್ ಮಾಡೋದು, ಮತ್ತೆ ಸಂಜೆ ಅಲ್ಲಿ ಹೋಗೋದು, ಯಾಕಂದ್ರೆ ಅವ್ರನ್ನ ಕಾಯ್ಲಿಕ್ಕೆ ಅಂತ ಹೇಳಿ.
ಹಾ
ಆ ತರ ಸಮಸ್ಯೆಯಲ್ಲಿ ನನ್ಗೆ ಇಷ್ಟು ವಂಡರ್ ಅನ್ಸಿದೆ ಗುರುಜಿ.
ಹಾ ಹಾ
ಅವ್ರ ಫ್ಯಾಮಿಲಿಯವರೇ ನೂರ ಮೂವತ್ ಜನ ಬಂದು ಮದುವೆ ಮಾಡ್ಕೊಟ್ರು ಗುರುಜಿ.
ಹಾ
ಹ್ಮ್ ಹೆಂಗಂತೇಳಿ ನನ್ಗೆ ಆ ದಿನ ಮದ್ವೆ ಆಗ್ತಾ ಇದೆ, ನನ್ನ ಇದು ಕನಸ ಅಥವಾ ನಾನೇ ಕಲ್ಪನೆ ಮಾಡ್ಕೊಳ್ತಾ ಇದ್ದೇನೋ ಏನಂತ ಗೊತ್ತಾಗ್ತಾ ಇಲ್ಲ.
ಓಹೋ
ಯಾಕಂದ್ರೆ ನಾವು ಅಷ್ಟು ಹೆದರ್ಕೊಂಡ್ ಬಿಟ್ಟಿದ್ವಿ ಗುರುಜಿ. ಆದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ಅದೊಂದು ಧೈರ್ಯ ಇತ್ತು, ಆ, ಒಳ್ಳೇದಾಗುತ್ತೆ, ಏನೂ ಆಗಲ್ಲ, ಒಂದ್ ಸಣ್ಣ ಜಗಳನೂ ಆಗಲ್ಲ ಅನ್ಕೊಂಡಿದ್ದೆ ಗುರುಜಿ.
ಕರೆಕ್ಟ್. ಹ್ಮ್.
ಕಡೆಗೂ ಹಂಗೆ ಆಯ್ತು. ಸುಮ್ನೆ ನಾವೇ ಕಲ್ಪನೆ ಮಾಡ್ಕೊಂಡ್ವೇನೋ ಅಂತ ಅನಿಸ್ತು ನಂಗೆ.
ಓಹೋ,
ತುಂಬಾ ಖುಷಿ ಆಯ್ತು ಗುರುಜಿ.
ಗ್ರೇಟ್ ಗ್ರೇಟ್, ವಂಡರ್ಫುಲ್.
ಸ್ವಲ್ಪ ಸಿಕ್ಕಾಪಟ್ಟಿ ಓಡಾಡಿದಕ್ಕೆ, ನಿದ್ದೆ ಇಲ್ದಿದ್ದಕ್ಕೆ ಒಂದ್ ಎರಡ್ ದಿವಸದಿಂದ ನನಗ್ ಸ್ವಲ್ಪ ಟಯರ್ಡ್ ಆಗಿದೆ ಬಿಟ್ರೆ.
ಆಗ್ಲಿ, thank you ಬಸಂತಿ ನಾಯಕ್. ಒಂದು ವಂಡರ್ಫುಲ್ ಏನಂದ್ರೆ, ನೀವು ಎ ಎಂ ಸಿ ಮುಗಿಸ್ಕೊಂಡು ಹೋದ್ಮೇಲೆ ಇದು ಘಟನೆ ಆಗಿದ್ದಕ್ಕೆ ನಿಮ್ಗೆ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಯ್ತು. ಇಲ್ಲದೆ ಇದ್ರೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ರಿ.
ನಿಜ ಗುರುಜಿ.
ಗ್ರೇಟ್.
ನಮ್ಮ ಮನೇಲೆಲ್ಲ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರು ಗುರುಜಿ, ನಿಂದ ಒಬ್ಳದೇ ಧೈರ್ಯ ಅಂದ್ರೆ ಎಲ್ರು ಇದ್ರು, ಆದ್ರೆ ಅವ್ರೆಲ್ಲ ಹೇಳ್ತಾ ಇರೋದು ನಿನ್ ಧೈರ್ಯನೇ ದೊಡ್ಡದು, ನಿನ್ ಧೈರ್ಯನೇ ದೊಡ್ಡದು ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ಒಂದ್ ಇದ್ರಿಂದ ನಾವು ಪಾರಾಗಿದ್ದಕ್ಕೆ ಎಷ್ಟು thanks ಹೇಳಿದ್ರು ಕಡಿಮೆನೆ ಗುರುಜಿ. ತುಂಬಾ ಈಸಿಯಾಗಿ ಏನು ಸಮಸ್ಯೆನೇ ಇಲ್ಲ ಅನ್ನೋ ತರ ಆಗ್ಬಿಡ್ತು ಗುರುಜಿ ಲಾಸ್ಟ್ ಲಾಸ್ಟಿಗೆ.
ಓಹೋ, ಗ್ರೇಟ್ ಗ್ರೇಟ್,
ತುಂಬಾ ಚೆನ್ನಾಗಿ ಬಗೆಹರಿತು ಗುರುಜಿ, ತುಂಬಾ ಖುಷಿ ಆಯ್ತು.
wonderful. Thank you, more power to Basanti Nayak.
Thank you, thank you.
Yes, next Dhanalakshmi, ಏನ್ ಮಾತಾಡ್ಬೇಕು ಮೇಡಮ್?
ನಮಸ್ತೆ ಗುರುಜಿ.
ನಮಸ್ತೆ.
ನಾನು ಇದಕ್ಕೆ ಸೇರ್ಕೊಂಡಾಗಿಂದ ನಿದ್ದೆ ಸಲುವಾಗಿ ಸೇರ್ಕೊಂಡೆ, ಅದು ಈಗ ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಆಮೇಲೆ ನನಗೆ ನ- ನನಗೆ ತ- ಸಣ್ಣ ಪುಟ್ಟ ನೋವುಗಳು ಕಡಿಮೆ ಆಗಿದೆ.
ಓಹೋ, ಹ್ಮ್ ಹ್ಮ್ ಹ್ಮ್
ಆ ಮತ್ತೆ ನಾನು ಆರಾಮಾಗಿ ಖುಷಿಯಾಗಿ ಸಂತೋಷವಾಗಿ ಮನೇಲೆಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಚೆನ್ನಾಗಿ.
ಓಕೆ. ಹ್ಮ್ ಹ್ಮ್
ಆಮೇಲೆ ಎ ಎಂ ಸಿ ಮುಗಿಸ್ಕೊಂಡ್ ಬಂದಾಗಿಂದ ನಮ್ಮ ಮನೆಯವ್ರಿಗೆ ಯಾರ್ಯಾರು ಸ್ವಲ್ಪ ದುಡ್ಡು ಕೊಡೋದೆಲ್ಲ ಇತ್ತು, ಅದು ತಡ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಈಗ ಒಂದ ಒಂದೊಂದೇ ಬರ್ತಾ ಇದೆ, ಅದು ಒಂದು ಖುಷಿಯಾಗಿದೆ.
ಗ್ರೇಟ್. ಹ್ಮ್ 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 wonderful, thank you,
ತುಂಬಾ ಚೆನ್ನಾಗಿ ನನ್ಗೂನು ಇಷ್ಟ ಆಗ್ತದೆ. ಡೈಲಿ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂತ ತುಂಬಾ ಇಷ್ಟ ಆಗ್ತದೆ.
thank you Dhanalakshmi. Yes, next Leelavathi ಮಾತಾಡಿ, ಕ್ವಶನ್ ಶೇರಿಂಗ್.
ಹ್ಮ್ ನಮಸ್ತೆ ಗುರುಜಿ, ಶೇರಿಂಗ್ ಮಾಡ್ತೇನೆ.
ನಮಸ್ತೆ.
ಅದು ನೆಟ್ ಸ್ಲೋ ಇದೆ, ಅದಕ್ಕಾಗಿ ನಾನು ಅಲ್ಲೇ ವಿಡಿಯೋ ಆಫ್ ಮಾಡಿದೆ.
ಆಯ್ತು, ವಿಡಿಯೋ ಆಫ್ ಆಗಿದೆ. ಆಯ್ತು ಆಯ್ತು, ಆಗ್ಲಿ ಆಗ್ಲಿ, ಅಡ್ಡಿಲ್ಲ ಅಡ್ಡಿಲ್ಲ, ಹೇಳಿ.
ನೆಟ್ ಸ್ಲೋ ಇದೆ. ನಾನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಟೈಲರಿಂಗ್ ಮಾಡ್ತಾ ಇದ್ದೆ.
ಹ್ಮ್
ಅಂದ್ರೆ ಸ್ವಂತ ದುಡಿಮೆ ಇತ್ತು ತುಂಬಾ ಚೆನ್ನಾಗಿ.
ಹ್ಮ್
ಕಲ್ಯಾಣ ಮಂಟಪಗಳಿಗೆ ಬಳಸ್ಲಿಕ್ಕೆ ಹೋಗ್ತಿದ್ದೆ, ತರಕಾರಿ ಹೆಚ್ಚಲಿಕ್ಕೆ ಹೋಗ್ತಿದ್ದೆ, ಆಮೇಲೆ ಅಡಿಕೆ ಸುಲಿತಿದ್ದೆ, ಟೈಲರಿಂಗ್ ಮಾಡ್ತಿದ್ದೆ, ಇಷ್ಟೆಲ್ಲಾ ದುಡಿಮೆ ಇತ್ತು.
ಹ್ಮ್ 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 ಹ್ಮ್
ಆಮೇಲೆ ಈಗ ಒಂದ್ ಮೂರು ವರ್ಷದ ಈಚೆಗೆ ನಂಗೆ ಮಾನಸಿಕ ಒತ್ತಡ ಜಾಸ್ತಿ ಆಗಿ ದೇಹದಲ್ಲೂ ಸ್ವಲ್ಪ ಅನಾರೋಗ್ಯ ಎಲ್ಲ ಹೆಚ್ಚಾಗಿ ಎಲ್ಲ ದುಡಿಮೆನೂ ಒಂದೊಂದೇ ಬಿಡ್ತಾ ಬಂದೆ.
ಹ್ಮ್ ಹ್ಮ್
ಹ್ಮ್ ತುಂಬಾ ಏನು ದುಡಿಮೆನೆ ಮಾಡ್ತಿರ್ಲಿಲ್ಲ, ಸುಮ್ಮನೆ ಮನೇಲಿ ಕುತ್ಕೊಳ್ತಿದ್ದೆ, ಎಲ್ಲಿಗೂ ಹೋಗ್ತಾನೂ ಇರ್ಲಿಲ್ಲ.
ಓಹೋ. ಹ್ಮ್ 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 ಹ್ಮ್
ಆಮೇಲೆ ಈ ಶ್ರೀಜಯ ಮೇಡಮ್ ಒಂದ ಅವರೊಂದು ಸಹಾಯ ಮತ್ತು ಅವ್ರ ಸಲಹೆ ಸಹಕಾರದಿಂದ ನಾ ಈ ಕ್ಲಾಸಿಗೆ ಸೇರ್ಕೊಂಡು ಒಂದು ವರ್ಷ ಆಯ್ತು ಈಗ.
ಹ್ಮ್ ಓಹೋ. ಹ್ಮ್
ಆಮೇಲೆ ಈಗ ಸುಮಾರು ಆರು ತಿಂಗಳು ಈಚೆಗೆ ನಾನು ಪುನಃ ನನ್ನ ದುಡಿಮೆನ ಎಲ್ಲವನ್ನು ಶುರು ಮಾಡ್ಕೊಂಡಿದ್ದೇನೆ, ಟೈಲರಿಂಗ್ ಮಾಡ್ತಾ ಇದ್ದೇನೆ, ಅಡಿಕೆ ಸುಲಿದು ಈ ತರ ನನ್ನ ಸ್ವಂತ ದುಡಿಮೆ ಪುನಃ ಅಂದ್ರೆ ನನ್ನ ಬರವಣಿಗೆಯಿಂದ ಮತ್ತು ನನ್ನ ಬ ಯೋಚನೆಗಳನ್ನು ಬದಲಾವಣೆ ಬದಲಾಯಿಸ್ಕೊಂಡು ನಾನು ನನಗೆ ಇದನ್ನೆಲ್ಲ ಶುರು ಮಾಡ್ಲಿಕ್ಕೆ ಸಾಧ್ಯ ಆಯ್ತು.
ಹ್ಮ್ ಹಾ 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 ಹ್ಮ್ ಹ್ಮ್
ತುಂಬಾ ಖುಷಿ ಆಗ್ತಾ ಇದೆ.
ಓಕೆ ಹಾ ಹಾ
ನಿಮಗೂ ಹಾಗೂ ಶ್ರೀಜಯ ಮೇಡಮ್ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
Okay, great great, thank you Leelavathi.
ಹಾ, ಧನ್ಯವಾದ.
ತುಂಬಾ ಚೆನ್ನಾಗಿದೆ ಶೇರಿಂಗು. ಎಸ್, ಇನ್ಯಾರಾದ್ರೂ ಏನಾದ್ರೂ ಮಾತಾಡುವವರಿದ್ರೆ ಅಥವಾ ಕ್ವಶನ್ ಇದ್ರೆ ಆ ಮಾತಾಡಿ. ಆರ್ ಶಾಂತ,
ನಮಸ್ತೆ ಗುರುಜಿ.
ನಮಸ್ತೆ.
ನನಗೆ ಫಸ್ಟ್ ನಾನು ನಿಮ್ಮನ್ನ ನೋಡಿದ್ದು ಫೇಸ್ಬುಕ್ ಅಲ್ಲಿ.
ಹ್ಮ್
ನನಗೆ ನಿದ್ದೆ ಅಂದ್ರೇನೆ ಬಹಳ ಕನ್ಸಾಗ್ಬಿಟ್ಟಿತ್ತು.
ಏನೋ ನಿದ್ರೆ.
ಹೆಂಗಂದ್ರೆ ನಿದ್ದೆ ಬರೋ ನಿದ್ದೆ ಬರ್ಬೇಕು ಅಂತ ಕನ್ಸಾಗ್ಬಿಟ್ಟಿತ್ತು. ನಿದ್ದೆ ಅಂದ್ರೇನೆ ನಿದ್ದೆ ಬರ್ಬೇಕು ಅಂದ್ರೆ ಒಂದೊಂದೇ ಒಂದೊಂದೇ ಗುಳಿಗೆ ಬೆಳಕರೆವರೆಗೂ ಆಗ್ತಿದ್ದೆ.
ಹಾ ಹಾ ಹಾ
ಒಂದ್ ಗುಳಿಗೆ ಒಂದ್ ಗುಳಿಗೆ ಒಂದ್ ಗುಳಿಗೆ ನನ್ಗೆ ಎಷ್ಟಕ್ಕಿಂತ ನಿದ್ದೆ ಬರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಒಂದ್ಸರಿ ನಿಮ್ದು ವಿಡಿಯೋ ನೋಡ್ದೆ, ಅವಾಗಿಂದ ಇವಾಗ ಡಬಲ್ ನಿದ್ದೆ ಬರುತ್ತೆ.
ಹ್ಮ್
ಬೆಳಕರೆ ಬೆಳಕಾದ್ರೂ ಬರೋದಿಲ್ಲ, ಹಂಗ್ ನಿದ್ದೆ ಬರುತ್ತೆ.
ಓಹೋ, ಓಕೆ ಓಕೆ ಹಾ
ಆಮೇಲೆ ಗುರುಗಳೇ, ನನ್ ಕಣ್ಣು ಚಶ್ಮಾ ಇಲ್ದೆ ಇದ್ರೆ ಏನು ಕಾಣಿಸ್ತಿರ್ಲಿಲ್ಲ. ಈಗ ನಾ ಚಶ್ಮಾ ಹಾಕಲ್ಲ, ಏನು ಚಶ್ಮಾ ಗಿಸ್ಮಾ ಏನು ಹಾಕಲ್ಲ, ಎಲ್ಲಾ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಕಣ್ ಕಾಣಿಸುತ್ತೆ ಗುರುಗಳೇ.
ಹಾ ಹಾ ಏನ್ ಏಜ್ ನಿಮ್ಗೆ? ಹಾ ಶಾಂತಮ್ಮ, ನಿಮ್ಗೆ ಏಜ್ ಏನು?
ಹ್ಮ್ ನಂದು ಫಾರ್ಟಿ ಏಟ್ ಇದೆ ಗುರುಗಳೇ.
ಓಕೆ, ಎಷ್ಟ್ ದಿವಸದಿಂದ ಕಣ್ಣಿಗೆ ಕನ್ನಡಕ ಬಳಸ್ತಾ ಇದ್ರಿ?
ಸುಮಾರು ವರ್ಷ ಆಯ್ತು ಗುರುಗಳೇ. ನಾನು ನನ್ ತರ್ಟಿ ತರ್ಟಿ ಟೂ ಇಯರ್ಸ್
ಓಕೆ, ನನಗಿಂತ ನೀವೇ ಫಾಸ್ಟ್ ಇದ್ದೀರಿ, ನಂದು ಇನ್ನು ಕನ್ನಡಕ ಇದೆ, ನಿಮ್ದೇ ಕನ್ನಡಕ ಹೋಗಿದೆ.
ಇಲ್ಲ, ತೆಗೆದು ಬಿಟ್ಟಿದ್ದೀನಿ ಗುರುಗಳೇ.
Great,
ಇವಾಗ ನಿಮ್ ಕ್ಲಾಸಿಗೆ ಸೇರಿದ್ಮೇಲೆ ಕನ್ನಡಕ್ಕಿಲ್ಲ, ಚಶ್ಮಾ ಹಾಕಲ್ಲ.
wonderful, thank you, thank you. More power to Shanta. Yes, next Govinda Reddy M S.
ನಮಸ್ತೆ ಗುರೂಜಿ.
ನಮಸ್ತೆ.
ನಿನ್ನೆನೂ ಕೂಡ ಶೇರ್ ಮಾಡಿದ್ದೆ ಗುರೂಜಿ.
ಹಾ
ಅದೇ ಎಂ ಸಿ ಬಂದದಾಗ್ಲಿಂದ ಬಹಳ ಸಮಾಧಾನವಾಗಿದೆ, ಬಹಳ ಒತ್ತಡಗಳಿಲ್ಲ.
ಹಾ ಹ್ಮ್ ಹ್ಮ್
ಆಮೇಲೆ ನೆಗೆಟಿವ್ ಥಾಟ್ಸ್ ಅನ್ನೋದು ನೈ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗಿದೆ ಗುರೂಜಿ.
ಹ್ಮ್
ಬಹಳ ಚೆನ್ನಾಗಿದೆ, ಸಂತೋಷವಾಗಿ.
ಓಹೋ, great. Hmm hmm thank you, wonderful.
Thank you.
More to Govinda Reddy. Yes, Shailashree.
ಆ ಗುರುಜಿ, ನಾನು ಕೇಚರಿ ಮುದ್ರೆ ಬಗ್ಗೆ ಶೇರ್ ಮಾಡ್ ಮಾಡ್ಕೊಬೇಕಿತ್ತು.
ಹ್ಮ್ ಹೇಳಿ.
ಆ ಹಿಂದೆ ನೀವು ಮುದ್ರಾ ವಿಜ್ಞಾನ ಪುಸ್ತಕದನ್ನ ಪರಿಚಯ ಮಾಡಿದಾಗ ಅವರು ಸುಮನ್ ಕೆ ಚಿಪ್ಲುಣ್ಕರ್ ಅವರು ಕೇಚರಿ ಮುದ್ರೆ ಬಗ್ಗೆ ಬರ್ದಿದ್ರು.
ಹ್ಮ್ ಹ್ಮ್
ಅದ್ರಲ್ಲಿ ಅವರು ಅಮೃತ ರಸಪಾನ ಆಗತ್ತೆ ಕೇಚರಿ ಮುದ್ರೆಯನ್ನ ಮಾಡಿದ್ರೆ ಅಂತ ಬರ್ದಿದ್ದಾರೆ ಅವರು ಗುರುಜಿ.
ಹ್ಮ್ ಹ್ಮ್ ಹ್ಮ್
ನಂಗೆ ಅದು ಅಷ್ಟು ಅರ್ಥ ಆಗಿರ್ಲಿಲ್ಲ. ನಿಮ್ಮ ಟ್ವಿನ್ ಹಾರ್ಟ್ ಮೆಡಿಟೇಷನ್ಗೆ ನಾನು ಜಾಯಿನ್ ಆದ್ಮೇಲಿಂದ ನಿಜವಾದ ನಂಗೆ ಅಮೃತ ರಸಪಾನದ ಅನುಭವ ಆಗಿದೆ ಗುರುಜಿ.
ಹ್ಮ್ ಹ್ಮ್
ಜೈ ಗುರು.
ಓಹೋ, great great, wonderful, thank you. Sudha S Bhat. Sudha Bhat ಮಾತಾಡ್ಬೇಕಾ?
ಹಾ, ಹೌದು ಸರ್.
ಹೇಳಿ ಹೇಳಿ ಮಾ.
ನನಗೆ ತುಂಬಾ ಶೀತ ಆಗಿದೆ ಸರ್, ಕಷ್ಟ ಆಗ್ತಾ ಉಂಟು ಇದು ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಏನ್ ಮಾಡ್ಬೇಡಿ, ಏನ್ ಏನ್ ಮಾಡ್ಬೇಡಿ.
ಮತ್ತೆ ಧ್ಯಾನ ಮಾಡುವಾಗ ಮಾತ್ರ.
ಶೀತ ಹೋಗುವವರೆಗೆ ಯಾವ್ದೆಲ್ಲ ಮಾಡಬಹುದು ಅಷ್ಟು ಮಾತ್ರ ಮಾಡಿ.
ಹಾ.
ಶೀತ ಕಡಿಮೆ ಆದ್ಮೇಲೆ ಬೇರೆ ಎಲ್ಲದನ್ನು ಪ್ರಾಣಾಯಾಮ ಅದನ್ನೆಲ್ಲ ಅಭ್ಯಾಸ ಮಾಡ್ಕೋಬಹುದು. ಓಕೆನಾ?
ಈಗ ಪ್ರಾಣಾಯಾಮ ಕ್ಲಾಸ್ ಉಂಟಲ್ಲ ಸರ್, ಬೆಳಿಗ್ಗೆ ನಾನು ಮಾಡ್ತಾ ಇದ್ದೇನೆ.
ಅದ್ ಅದಕ್ಕೆ ಮಾಡಿ ಕಲ್ತ್ಕೋಬೇಕಲ್ವಾ, ಕಲ್ತ್ಕೋಬೇಕಾಗಿದ್ರಿಂದ ಅಟೆಂಡ್ ಮಾಡಿ ಮಾಡಿ. ಬಟ್ ಸ್ವಲ್ಪ ಮಟ್ಟಿಗೆ ಮಾಡ್ಕೊಳ್ಳಿ, ಎಷ್ಟಾಗತ್ತೆ ಅಷ್ಟು ಮಾಡಿ. ಹ್ಮ್ ಯಾಕೆಂದ್ರೆ ಆ ಅವಕಾಶ ಮತ್ತೆ ಬರೋದಿಲ್ವಲ್ಲ ನಿಮ್ಗೆ, ಅದಕ್ಕೋಸ್ಕರ.
ಆಯ್ತು.
ಓಕೆನಾ?
ಔಷಧಿ ಔಷಧಿ ತಕೊಳ್ಬೇಕಾ?
ಔಷಧಿ ತಗೊಳ್ಳಿ ಶೀತಕ್ಕೆ. ನೀವು ಔಷಧಿ ತಗೊಳ್ಳೋದೇನಾದ್ರು ತಗೋಬಹುದು, ಏನ್ ತೊಂದ್ರೆ ಇಲ್ಲ. ಹ್ಮ್ Okay, thank you.
ಆಯ್ತು sir.
Venu T H.
ನಮಸ್ತೆ ಗುರುಜಿ.
ನಮಸ್ತೆ. ಚಿಕ್ಕದಾಗಿ ಹೇಳಿ ವೇಣು.
ಆ, ನನಗೆ ಏನಂದ್ರೆ ನಿಮ್ ಕ್ಲಾಸಿಗೆ ಸೇರೋದ್ಕಿಂತ ಮುಂಚೆ ಬೆಳಗ್ಗೆ ಏನಾದ್ರೂ ಸಂತೋಷ ಆದ್ರೆ ಸಾಯಂಕಾಲ ಏನೊಂದು ಕೆಟ್ಟದಾಗ್ತದೆ ಅನ್ಕೊಂಡಿದ್ದೆ, ಕೆಟ್ಟದಾಗ್ತದೆ ಅನ್ಕೊಂಡಿದ್ದೆ, ಹಂಗೆ ಆಗ್ತಾ ಇತ್ತು.
ಹ್ಮ್ ಹಾ ಹಾ
ಈಗ ನಿಮ್ ಕ್ಲಾಸಿಗೆ ಸೇರಿದ್ಮೇಲೆ ನನಗೆ ಒಂದು ಒಂದ್ ಎರಡು ಮೂರು ಒಳ್ಳೇದು ನನಗೆ ಆಗಿದೆ ಗುರುಜಿ.
ಓಹೋ.
ಆ, ಏನೋ ಎಲ್ಲ ಒಳ್ಳೇದಾಗ್ತಾ ಇದೆ ನನಗೆ ತುಂಬಾ.
ಅಲ್ಲ, ಏನ್ ಒಳ್ಳೇದಾಗಿದೆ ಎಕ್ಸಾಂಪಲ್ ಏನಾದ್ರು ಶೇರ್ ಮಾಡ್ಬೋದಾ?
ಬ್ಯಾಂಕ್ ಒಂದು ಮೊನ್ನೆ ಒಂದು ನಾನು ತುಂಬಾ ಆಗಲ್ಲ ಅನ್ಕೊಂಡಿದ್ದೆ, ಅದು ಅದು ಸಾಲ ಅದು ಮ- ನನಗೆ ಬರೀ ಒಂದು ಇದ್ರಲ್ಲೇ ಒಂದು ಏನೋ ಒಂದು ಒಳ್ಳೆ ತರ ಆಯ್ತು.
ಹಾ ಹ್ಮ್ ಹ್ಮ್
ಇವತ್ತು ಇವತ್ತು ನನಗೇನೋ ಒಂದು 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 ಸೈಟ್ ಪರ್ಚೇಸಿಂಗ್ ಲೋನ್ ತಗೊಂಡಿದ್ದೆ. ಇವತ್ತು ಬೆಳಗ್ಗೆ ಒಂದು ಎಲ್ಲ ಅದಕ್ಕೆ ಒಂದ್ ಸ್ವಲ್ಪ ಆಧಾರ ಆಗಿ ಇವತ್ತು ಏನೋ ಅಪ್ಲೈ ಮಾಡಿದ್ದೀನಿ ಲೋನ್ ತೀರ್ಸಕ್ಕೆ.
ಹಾ ಹ್ಮ್ ಹ್ಮ್
ಆ, ಒಳ್ಳೇದಾಗಿದೆ ಗುರುಜಿ, ಎಲ್ಲ ಒಳ್ಳೆ ತರ ಆಗ್ತಾ ಇದೆ.
ಹಾ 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 ಹಾ
ನಾನು ಮುಂಚೆ ಎಲ್ಲ ಏನೋ ಒಂದು ಬ- ಸಂತೋಷ ಆದ್ರೆ ಮ- ಏನೋ ಒಂದು ಕೆಟ್ಟದಾಗ್ತದೆ ಅನ್ಕೊಂಡಿದ್ದೆ. ಈಗ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಗುರುಜಿ.
ಹ್ಮ್ ಹ್ಮ್ Great great wonderful, thank you thank you Venu. Great. So ಇನ್ಯಾರಾದ್ರೂ ಏನಾದ್ರೂ ಕ್ವಶನ್ ಕೇಳಲಿಕ್ಕಿದ್ರೆ ಮೈಕ್ ಅನ್ಮ್ಯೂಟ್ ಮಾಡಿ, ಅಥವಾ ಏನಾದ್ರೂ ಶೇರ್ ಮಾಡ್ಲಿಕ್ಕಿದ್ರೆ ಮೈಕ್ ಅನ್ಮ್ಯೂಟ್ ಮಾಡಿ. ಎಸ್ ಶೈಲಶ್ರೀ, ಮತ್ತೆ ತಿರ್ಗಾ ಅನ್ಮ್ಯೂಟ್ ಆಗಿದೆ, ಮಾತಾಡ್ಬೇಕಾ?
ಹಾ ಗುರುಜಿ, ಹಾ, ಪ್ರಾಣಾಯಾಮ ಮತ್ತೆ ಯೋಗಾಸನ ಇದ್ರಲ್ಲಿ ಆ, ಹೆಚ್ಚು ಪರಿಣಾಮಕಾರಿ ಯಾವ್ದು ಅಂತ ಇದೆಯಾ ಗುರುಜಿ, ಅಥವಾ ಎರಡು ಒಂದೇನಾ ಅಂತ?
ಹಾ ಅದು ಅದ್ ಆಯಾ ಸಂದರ್ಭದ ಅವಶ್ಯಕತೆಗೆ ತಕ್ಕಂತೆ ಕನ್ಸಿಡರ್ ಮಾಡ್ಬೇಕು. ಈಗ ಶರೀರ ತುಂಬಾ ಆರೋಗ್ಯವಾಗಿದ್ದು ಆ ನಮ್ಗೆ ಎನರ್ಜಿ ಅಷ್ಟೊಂದು ಚೆನ್ನಾಗಿ ಫೀಲ್ ಆಗ್ತಾ ಇಲ್ಲ ಅಂದ್ರೆ ಪ್ರಾಣಾಯಾಮ ಹೆಚ್ಚು ಅವಶ್ಯಕತೆ ಇರುತ್ತೆ.
ಹ್ಮ್
ಆ ಇವಾಗ ಶರೀರದಲ್ಲೇ ಏನಾದ್ರೂ ತುಂಬಾ ಸುಸ್ತು ಅಂತೆಲ್ಲ ಅನ್ನಿಸ್ತಾ ಇದ್ರೆ ಯೋಗಾಸನ ಹೆಚ್ಚು ಅನುಕೂಲ ಅಂತ ಅನ್ಸುತ್ತೆ.
ಹ್ಮ್ ಹಾ
ಹಾಗೆ ಯಾವ್ದು ಕಮ್ಮಿ ಯಾವ್ದು ಜಾಸ್ತಿ ಅಂತ ಅಂತ ಅನ್ನೋದಕ್ಕಿಂತ ಆಯಾ ಸಂದರ್ಭಕ್ಕೆ ಎರಡು ಒಳ್ಳೇದು.
ಹಾ
ಅದಕ್ಕೆ ಸ್ವಲ್ಪ ಯೋಗಾಸನ ಸ್ವಲ್ಪ ಪ್ರಾಣಾಯಾಮ ದಿವಸ ಅಭ್ಯಾಸ ಮಾಡಿಕೊಂಡ್ರು ಒಳ್ಳೇದು. Thank you.
Okay, ಸರಿ ಸರಿ.
ಗಾಯತ್ರಿ.
ಜೈ ಗುರುದೇವ್.
ಜೈ ಗುರುದೇವ್.
ಕ್ಲಾಸಿಗೆ ಜಾಯಿನ್ ಆದಾಗಿಂದ ತುಂಬಾ ಕ್ವಶನ್ ಇತ್ತು. ಈಗ ಇವತ್ ಇವತ್ತು ಈ ಕ್ವಶನ್ ಕೇಳ್ಬೇಕು ಅಂತ ವಿಚಾರ ಮಾಡ್ಕೊಂಡು ಕ್ಲಾಸಿಗೆ ಜಾಯಿನ್ ಆದ್ರೆ ಅವತ್ ಆ ಕ್ವಶನ್ ನಾ ಕೇಳೋದ್ಕಿಂತ ಮೊದ್ಲೇ ಆನ್ಸರ್ ಸಿಕ್ಕಿಬಿಡ್ತು.
ಹಾ ಹಾ ಹ್ಮ್
ಅದಕ್ಕೆ ಕ್ವಶನ್ ಕೇಳಲಿಕ್ಕೆ ಅವಕಾಶ ಇಲ್ಲ.
ಓಹೋ
ಪೂರ್ತಿ ಆನ್ಸರ್ ಅವತ್ತೆ ಅವತ್ತಿನ ಕ್ಲಾಸಲ್ಲಿ ಅವತ್ತು ಅನ್ಸ್ ಅಂದ್ಕೊಂಡಿದ್ದು ಅವತ್ತಿನ ಕ್ಲಾಸಲ್ಲೇ ಸಿಕ್ತು.
ಹಾ ಹ್ಮ್ Hmm great.
ಅದು ಕ್ವಶನ್ ಅವಕಾಶನೇ ಬರ್ಲಿಲ್ಲ ನನಗೆ.
Hmm hmm great, thank you. More power to Gayatri. It happens because ಈ ತರ ಯಾಕಾಗುತ್ತೆ ಅಂದ್ರೆ, ನಾವು ಗುಂಪಿನಲ್ಲಿ ಒಂದು ಎನರ್ಜಿಯನ್ನ ಜನರೇಟ್ ಮಾಡಿದಾಗ, ಅಂದ್ರೆ ಇಷ್ಟೆಲ್ಲ ಜನ ಸೇರಿ ಸಾಧನೆಯಲ್ಲಿ ಒಂದು ಆ ಸೇರಿಕೊಂಡಾಗ ಸಹಜವಾಗಿ ಆ ಎನರ್ಜಿನೇ ನಮ್ಮ ಕ್ವಶನ್ಸ್ಗೆ ಏನೋ ಎಲ್ಲೋ ಒಂದು ಪ್ರೇರಣೆಯನ್ನ ಕೊಟ್ಟು ಬಿಡುತ್ತೆ. Thank you, ಒಳ್ಳೆಯದು. ಸೊ ಎಲ್ಲರಿಗೂ ಕೂಡ ತುಂಬಾ ಹಾರ್ದಿಕವಾದಂತಹ ಅಭಿನಂದನೆಗಳು. ಆ ಮತ್ತೆ ನಾ ಮುಂದಿನ ಸಾಮೂಹಿಕ ಧ್ಯಾನದಲ್ಲಿ ನಾವು ಭೇಟಿ ಆಗ್ತೀವಿ. ಆ ಸಾಮೂಹಿಕ ಧ್ಯಾನಕ್ಕೋಸ್ಕರ ತರಗತಿ ಎಂದಿನಂತೆ ಪ್ರತಿ ದಿವಸ ಇರುತ್ತೆ. ಯೂಟ್ಯೂಬ್ ನಲ್ಲಿ ಯಾರು ನೋಡ್ತಾ ಇದ್ದೀರಿ, ನಿಮ್ಗೆ ಸೂಚನೆಗಳು. ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರ ಅನ್ನುವುದು ತುಂಬಾ ದೊಡ್ಡದಾಗಿ ಬೆಳೀತಾ ಇರುವಂತಹ ಒಂದು ಕನ್ನಡದ ಸಾಧಕರ ತಂಡ. ಸೊ ನೀವು ಇದರ ಪ್ರಯೋಜನವನ್ನು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ ನಲ್ಲಿ ಅವಶ್ಯವಾಗಿ ಆ ಪಾಲ್ಗೊಳ್ಳಬಹುದು. ನಿಮ್ಮ ಆರೋಗ್ಯ, ಮಾನಸಿಕ ಒತ್ತಡ, ಚಿಂತೆ, ಗಡಿಬಿಡಿ ಆ ಇಂಥದ್ದಕ್ಕೆಲ್ಲ ಒಂದು ಅತ್ಯಂತ ಸುಲಭವಾದ ಪರಿಹಾರ. ನಿಮ್ಗೆ ಇದರಲ್ಲಿ ಆಸಕ್ತಿ ಇದ್ರೆ ಕೆಳಗಡೆ ಲಿಂಕ್ ಇದೆ, ಆ ಲಿಂಕ್ ನಿಂದ ಆ ಭಾಗವಹಿಸಲಿಕ್ಕೆ ಮನಸ್ಸು ಮಾಡಬಹುದು. ಧನ್ಯವಾದ. ಆ ಫ್ರೀ ಪ್ರೋಗ್ರಾಮ್ ಇರುತ್ತೆ ಪ್ರಾರಂಭದಲ್ಲಿ, ಅದರಲ್ಲಿ ಭಾಗವಹಿಸಿ ನಿಮ್ಗೆ ಇಷ್ಟ ಆದ್ರೆ ಮತ್ತೆ ಮುಂದಿನ ಹಂತಕ್ಕೆ ಬರಬಹುದು.